Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಲೆಫ್ಟ್ ಓವರ್ ಉಪ್ಪಿಟ್ಟು, ಅಂದರೆ ಸ್ವಲ್ಪ ಉಪ್ಪಿಟ್ಟು ಮಿಕ್ಕಿದೆ ನೋಡಿ, ಒಂದೇ ಒಂದು ಬೌಲಷ್ಟು ಮಿಕ್ಕಿದೆ. ಸಡನ್ನಾಗಿ ಯಾರೋ ಬರ್ತೀವಿ ಅಂತ ಫೋನ್ ಮಾಡಿದ್ದಾರೆ. ಅವ್ರಿಗೆ ಕಾಫಿ ಜೊತೇಲಿ ಏನಾದರೂ snacks ಕೊಡಬೇಕು ಅಂದರೆ ಏನು ತೋಚ್ತಾನೇ ಇರಲಿಲ್ಲ. ತಕ್ಷಣ ಏನು ಮಾಡಿದೆ ಗೊತ್ತಾ? ನೋಡಿ, ಆ ಉಪ್ಪಿಟ್ಟನ್ನ ಈ ಥರ ಒಂದು ಬೌಲ್ಗೆ ಹಾಕ್ಕೊಂಡೆ. ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಉಪ್ಪಿಟ್ಟು ಮಿಕ್ಕಿತ್ತು ಅಂತ ಹೇಳಿ. ಮತ್ತು ಅದಕ್ಕೆ ನಾನು ಈ ಥರದ್ದೇ ಬೌಲ್ ನೋಡಿ, ಇದು ನಿಮಗೆ ಗೊತ್ತಾಗತ್ತೆ, ಇದೇನು ದೊಡ್ಡದಲ್ಲ. ಇದರಲ್ಲಿ ಒಂದು ಚಿಟಿಕೆ ಅರಿಶಿನ ಹಾಕಿದ್ದೀನಿ, 2 ಸ್ಪೂನು ಅಷ್ಟು ಖಾರದ ಪುಡಿ ಹಾಕಿದ್ದೀನಿ, ಮತ್ತು 1 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಮತ್ತು ಕಡಲೆಕಾಯಿ ಬೀಜ ಒಂದು ಸ್ವಲ್ಪ, ಒಂದು ಇದರಲ್ಲೇ ನೋಡಿ ಫ್ಲ್ಯಾಟಾಗಿರೋದೇ ನಿಮಗೆ ಗೊತ್ತಾಗುತ್ತೆ, ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಕಡಲೆ ಹಿಟ್ಟು, ಕಡಲೆ ಪುಡಿ ಅಂದರೆ ಹುರ್ಗಡ್ಲೆ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಅದರಲ್ಲೇ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇದು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇದನ್ನೆಲ್ಲ ನಿಧಾನವಾಗಿ ಚೆನ್ನಾಗಿ ಉಪ್ಪಿಟ್ಟಲ್ಲೇ ಇದಿರೋದ್ರಿಂದ ಸ್ವಲ್ಪ ನೀರು ಥರ, ಅದಕ್ಕೆ ಅದನ್ನೆಲ್ಲ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಒಂಚೂರೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ನೋಡಿ ನೋಡಿ, ಈ ಥರ ಹಿಟ್ಟು ಕಲಿಸ್ಕೊಂಡ್ಬಿಟ್ಟಿದ್ದೀನಿ. ಒಂದು ಅರ್ಧ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಚೆನ್ನಾಗಿ ಅದ್ರ ಮೇಲೆಲ್ಲ ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಈ ಥರ ಉಂಡೆ ಮಾಡ್ಕೊಳ್ಳಿ ನೀವು. ನಂಗೆ ಬರೀ ಅಯ್ಯೋ ಅವ್ರು ಬಂದುಬಿಡ್ತಾರೆ ಪಾಪ, ಅವ್ರು ಬಂದಾಗ ಅವ್ರ ಜೊತೆ ಮಾತು ಆಡಬೇಕು, ಮತ್ತು ಏನಾದರೂ ಒಂದು ಕೊಡಬೇಕಲ್ವ ತಿನ್ನೋಕ್ಕೆ ಅನಿಸುತ್ತಲ್ವ, ಅದಕ್ಕೆ ಫಾಸ್ಟಾಗಿ ಈ ಥರ ಮಾಡಿಬಿಟ್ಟೆ. ಎಷ್ಟು ಚೆನ್ನಾಗಾಯಿತು ಗೊತ್ತಾ, ಬಂದವ್ರ ಹತ್ರನೂ ಹೊಗಳಿಸ್ಕೊಂಡೆ ನಾನು. ಅದಕ್ಕೆ ನೋಡಿ ನಿಮಗೂ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ ನಿಧಾನವಾಗಿ ಹೀಗೆ ತಟ್ಕೊಳ್ಳಿ. ಒಂದೇ ಸಲ ಒಂದು 4 ತಟ್ಕೊಂಬಿಟ್ರೆ ನಿಮಗೆ ಅದು ಹಾಕೋದು ಈಸಿ ಆಗತ್ತೆ. ಎಣ್ಣೆನೂ ಕಾಯಕ್ಕೆ ಇಟ್ಕೊಂಡ್ಬಿಟ್ಟು ಎಷ್ಟು ಬೇಗ 10 ನಿಮಿಷದಲ್ಲಿ ಮಾಡಿಬಿಟ್ಟೆ ಗೊತ್ತಾ ನಾನು. ನೋಡಿ ನೋಡಿ, ನಿಧಾನವಾಗಿ ಹೀಗೆ ತೆಗೆದು ಹೀಗೆ ಹಾಕ್ಬಿಡಿ. ನಾನು ಹೇಳೋ ತನಕ ನಮ್ಮ ನೆಂಟರಿಗೆ ಅದು ಉಪ್ಪಿಟ್ಟು ಮಿಕ್ಕಿದ್ದು ಉಪ್ಪಿಟ್ಟಲ್ಲಿ ಅದು ಯಾರು ಕೊಡೋಕ್ಕಾಗತ್ತೆ? ನೀವೇ ನೋಡಿದ್ರಲ್ವಾ ಎಷ್ಟು ಸ್ವಲ್ಪ ಇತ್ತು. ಅದರಲ್ಲಿ ನಾನು ಮಾಡಿದ್ದು ಅಂತ ಅವ್ರಿಗೆ ಗೊತ್ತಾಗಲೇ ಇಲ್ಲ. ತುಂಬ ಇಷ್ಟಪಟ್ಟು ತಿಂದರು ಗೊತ್ತಾ ಅದನ್ನು. ನೋಡಿ, ಹೀಗೆ ಮಾಡಿಬಿಟ್ಟು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ಬಿಡ್ತೀನಿ.
ನೋಡಿದ್ರಾ? ಲೆಫ್ಟ್ ಓವರ್ ಉಪ್ಪಿಟ್ಟು ಒಂದೇ ಒಂದು ಬೌಲಷ್ಟು ಉಪ್ಪಿಟ್ಟಿತ್ತು. ಅದನ್ನು ಯಾರಿಗೆ ಕೊಡೋಕ್ಕಾಗತ್ತಲ್ವಾ? ನಮ್ಮ ನೆಂಟರು ಬೇರೆ ನಾಲ್ಕೈದು ಜನ ಬಂದರು. ಅದಕ್ಕೋಸ್ಕರ ಅರ್ಜೆಂಟಾಗಿ ನೋಡಿ, ನಿಪ್ಪಟ್ಟು ನಿಜವಾಗ್ಲೂ ಎಷ್ಟು ಚೆನ್ನಾಗಾಯಿತು ಗೊತ್ತಾ? ಮತ್ತು ಅವ್ರು ಬಂದೇ ಬಿಟ್ಟರು, ಇಲ್ಲೇ ಇಲ್ಲೇ ಬರ್ತಾಯಿದ್ದೀವಿ, ನೀವಿದ್ದೀರಾ ಅಂತ ಕೇಳ್ತಾ ಇದ್ದಾರೆ ಅಂತ ತಕ್ಷಣವೇ ನೋಡಿ ಅದನ್ನು ಮಿಕ್ಕಿದ ಹಿಟ್ಟಲ್ಲಿ ಚಕ್ಲಿ ಥರನೂ ಒತ್ಬಿಟ್ಟೆ. ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಗರ್ಗರಿ ಅಂತ ಆಗೋಗ್ಬಿಟ್ಟಿದೆ ಚಕ್ಲಿ ಕೂಡ. ನೋಡಿದ್ರಾ? ಅದು ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿದೆ ಟೇಸ್ಟು. ಉಪ್ಪಿಟ್ಟಲ್ಲಿ ಮಾಡಿರೋದು ಅಂತ ಗೊತ್ತಾಗೋದೇ ಇಲ್ಲ. ಇಂಗ್ರೀಡಿಯೆಂಟ್ಸ್ ಕೂಡ ಎಲ್ಲ ಎದುರಿಗಿರೋ ಅಂಥದ್ದನ್ನೇ ಹಾಕಿ ಫಾಸ್ಟಾಗಿ 10 ನಿಮಿಷದಲ್ಲಿ ರೆಡಿ ಮಾಡಿದ್ದೀನಿ ಅಂದರೆ ನಂಬ್ತೀರಾ ನೀವು? ಅವರು ತುಂಬ ಖುಷಿಯಾಗಿ ತುಂಬ ಚೆನ್ನಾಗಿದೆ ಅಂತ ತಿಂದರು. ನನಗೂ ಅಷ್ಟೇ ಖುಷಿಯಾಯಿತು. ನೀವು ಈ ಥರ ಟ್ರೈ ಮಾಡ್ಬೋದಲ್ವಾ? ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ವಿಡಿಯೋನ ನೀವು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕೂಡ ನೋಡಿ ನನ್ನನ್ನು ಫಾಲೋ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.